ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲಿಗೆ ಮೊದಲ 6 ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ.
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಕುಜ ಹಾಗೂ ಗುರು ಯುತಿಯನ್ನು ನೋಡ್ತಾ ಇದ್ದೀವಿ. ರವಿ ಶುಕ್ರರು ಒಟ್ಟಾಗಿದ್ದಾರೆ, ಅದು ಕರ್ಕಾಟಕ ರಾಶಿಯಲ್ಲಿ. ಸಿಂಹರಾಶಿಯಲ್ಲಿ ಬುಧ ಇರತಕ್ಕಂಥದ್ದು. ಕನ್ಯಾ ರಾಶಿಯಲ್ಲಿ ಕೇತುವಿನ ಜೊತೆಗೆ ಮಾಂದಿ ಉದಿಯಾಗಿದೆ. ಇನ್ನು ಈ ದಿವಸ ಚಂದ್ರ ಶನಿ ಒಟ್ಟಾಗಿದ್ದಾರೆ, ಅದು ಕುಂಭ ರಾಶಿಯಲ್ಲಿ. ಮೀನರಾಶಿಯಲ್ಲಿ ರಾಹು. ಹೀಗಿರುವಾಗ 12 ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ನೋಡಿ, ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ಒರಟು ಮಾತುಗಳು ಬರುತ್ತೆ, ಸ್ವಲ್ಪ ತಾಳ್ಮೆ ಬೇಕಿ ದಿವಸ. ಮತ್ತು ಸಾಲ ಬಾಧೆ ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರಾಗಿರಿ, ಸಾಲ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಈ ತಂದೆಯ ಬಂಧುಗಳಿರ್ತಲ್ಲ, ಜ್ಞಾತಿಗಳು, ಅಂಥವ್ರ ಜೊತೆ ಕಲಹ ಬರುತ್ತೆ. ತಂದೆಯ ಬಂಧುಗಳ ಜೊತೆ ಕಲಹ, ಸ್ವಲ್ಪ ಮನಸ್ತಾಪಗಳು ಈ ಥರದ್ದೆಲ್ಲ ಇದೆ. ಪರಿಹಾರಕ್ಕೆ ದಿವಸ ನೀವು ನರಸಿಂಹ ಪ್ರಾರ್ಥನೆ ಅಥವಾ ಸುಬ್ರಹ್ಮಣ್ಯ ಪ್ರಾರ್ಥನೆ ಎರಡೂ ಆಗುತ್ತೆ, ಮಾಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ವಿಶೇಷ ಅನುಕೂಲ ಇದೆ. ಸ್ವಲ್ಪ ಮಾನಸಿಕ ಒತ್ತಡ ಇರುತ್ತೆ, ಕೆಲಸದ ಪ್ರೆಷರ್, ಆದರೆ ಕೆಲಸಗಳಾಗುತ್ತೆ, ಅನುಕೂಲ ಆಗುತ್ತೆ. ಇನ್ನು ಈ ದಿವಸ ಸ್ವಲ್ಪ ಮಟ್ಟಿಗೆ ಬೌದ್ಧಿಕವಾಗಿ ಸ್ವಲ್ಪ ಶೂನ್ಯತೆ, ಅಂದರೆ ಆಲೋಚನಾ ಶಕ್ತಿ ಕಳೆದು ಹೋಗುತ್ತೆ. ತುಂಬ ಬುದ್ಧಿವಂತರೇ ಆಗಿರ್ತೀರ, ಆದರೆ ಹೊಳೆಯಲ್ಲ, ಬುದ್ಧಿ ಹೊಳೆಯೋದಿಲ್ಲ, ಹಾಗೆ ಮಂಕಾಗುತ್ತೆ. ಜೊತೆಗೆ ಈ ದಿವಸ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮನಸ್ಸಿಗೆ ಬೇಸರ ಆಗುತ್ತೆ. ಶ್ಯೂರಿಟಿ ವಿಚಾರದಲ್ಲಿ ಸ್ವಲ್ಪ ಹುಷಾರು, ಯಾರಿಗೂ ಪ್ರಾಮಿಸ್ ಮಾಡಿಬಿಟ್ಟು ತೊಂದರೆಗೆ ಸಿಗಾಕೊಳ್ಳೋ ಸಾಧ್ಯತೆ ಕೂಡ ಇದೆ. ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಗಣಪತಿ ಸನ್ನಿಧಾನಕ್ಕೆ ಹೋಗಿ ಬನ್ನಿ, ಅನುಕೂಲ ಆಗುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ದಿವಸ ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಇದೆ, ವಿಘ್ನ ಬರುತ್ತೆ, ಬುಕ್ ಆಗೋದಿಲ್ಲ, ಎಷ್ಟು ಬುಕ್ ಮಾಡಿದ್ರೂ ತಲೆ ಕೆಟ್ಟು ಹೋಗುತ್ತೆ, ಅಥವಾ ಬಸ್ ಬರೋದಿಲ್ಲ. ಹಳ್ಳಿಗಳಲ್ಲಿ ಏನಾಗುತ್ತೆ, ಕರೆಕ್ಟ್ ಟೈಮಿಗೆ 11 ಗಂಟೆಗೋ 11:30ಗೂ ಬಸ್ ಬರಬೇಕು, ಅದಕ್ಕೆ ಹೊರಡಬೇಕು, ಸಿಟಿಗೆ ಬರೋದಿಲ್ಲ, ಹಾಗಾಗ್ಬಿಡೋ ಸಾಧ್ಯತೆ ಇದೆ, ಸ್ವಲ್ಪ ಹುಷಾರು ನೋಡ್ಕೊಳ್ಳಿ. ಇನ್ನು ಈ ದಿವಸ ನಿಮ್ಮ ಬಂಧು ಮಿತ್ರರಲ್ಲಿ ಸ್ವಲ್ಪ ಸಮಾಧಾನ ಬೇಕು. ಅವರಲ್ಲಿ ಅತಿಯಾದ ವಿಶ್ವಾಸದಿಂದ ಏನೋ ಮಾತಾಡಿರ್ತೀರಲ್ಲ, ಅದೆಲ್ಲ ಗುಟ್ಟು ರೊಟ್ಟಾಗ್ಬಿಡೋ ಸಾಧ್ಯತೆ ಇರ್ತದೆ, ಸ್ವಲ್ಪ ಹುಷಾರು. ಇನ್ನು ಕೆಲಸದಲ್ಲಿ ಅಷ್ಟು ಪ್ರೆಷರ್ ಇದೆ, ಸ್ವಲ್ಪ ಸಾಮಾನ್ಯವಾಗಿದೆ. ಇದರ ನಿವಾರಣೆಗೆ ಈ ದಿವಸ ನೀವು ಕೂಡ ನರಸಿಂಹ ಪ್ರಾರ್ಥನೆ ಮಾಡಿದ್ರೆ ತುಂಬ ಒಳ್ಳೆಯದು. ಕರ್ಕಾಟಕ ರಾಶಿಯವರಿಗೆ ಈ ದಿವಸ ಸ್ವಲ್ಪ ಮನಸ್ಸಿಗೆ ಬೇಸರ ಉಂಟಾಗುತ್ತೆ, ಸ್ವಲ್ಪ ಸೋಲು, ವ್ಯಥೆ, ಕಣ್ಣೀರು ಇವೆಲ್ಲ ಒಟ್ಟಾಗುತ್ತೆ ಈ ದಿವಸ. ಸ್ವಲ್ಪ ಮನಸ್ಸಿಗೆ ಬೇಸರ. ಈ ದಿವಸ ಭಯದ ವಾತಾವರಣ ಇದೆ, ಮಾನಸಿಕವಾಗಿ ಕುಗ್ಗುತ್ತೀರಾ, ಸಹೋದರಲ್ಲಿ ಭಿನ್ನಾಭಿಪ್ರಾಯ ಬರುತ್ತೆ. ಈ ದಿವಸ ಶ್ರಮ ಜಾಸ್ತಿ ನಿಮಗೆ. ಈ ಎಲ್ಲ ತೊಡಕಿನಿಂದ ಹೊರಗೆ ಬರೋಕ್ಕೆ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ. ಸಿಂಹರಾಶಿಯವರಿಗೆ ಈ ದಿವಸ ವಿದ್ಯಾರ್ಥಿಗಳಿಗೆ ತೊಂದರೆ, ಕಂಟಕ, ತಲೆನೋವೆಲ್ಲ ಇದೆ, ಸ್ವಲ್ಪ ಹುಷಾರು. ಹಣಕಾಸಿನ ವಿಚಾರದಲ್ಲೂ ಅಷ್ಟೇ ಸ್ವಲ್ಪ ತೊಡಕುಗಳನ್ನು ಅನುಭವಿಸ್ತೀರಾ, ಕಳ್ಕೊಳ್ತೀರಾ, ಹುಷಾರು. ಇನ್ನು ಈ ದಿವಸ ಕುಟುಂಬದಲ್ಲಿ ಘರ್ಷಣೆ ಉಂಟಾಗುತ್ತೆ, ಅದು ಕೂಡ ತೊಡಕೆ, ಹುಷಾರು. ಇನ್ನು ಈ ದಿವಸ ಸಂಗಾತಿಯಲ್ಲಿ ಮನಸ್ತಾಪ ಬರ್ತದೆ, ತುಂಬ ಆತ್ಮೀಯರ ಜೊತೆಗೆ ಮನಸ್ತಾಪ ಬಂದ್ಬಿಡುತ್ತೆ, ಹುಷಾರು. ಇದೆಲ್ಲದರ ನಿವಾರಣೆಗೆ ಪಾರ್ವತಿ ಪರಮೇಶ್ವರರ ಪ್ರಾರ್ಥನೆ ಮಾಡಿ, ತುಂಬ ಅನುಕೂಲ ಆಗುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ಕೆಲಸದಲ್ಲಿ ಹೆಚ್ಚಿನ ಒತ್ತಡ ಸೂಚಿಸ್ತಾ ಇದೆ. ಜೊತೆಗೆ ಈ ದಿವಸ ಆರೋಗ್ಯ ಬಾಧೆ ಸೂಚಿಸ್ತಾ ಇದೆ. ಸ್ವಲ್ಪ ತಲೆನೋವು, ತಲೆ ಶಿರೋಬಾಧೆಗಳು ಹೆಚ್ಚಾಗಿ ಬಾಧಿಸುತ್ತೆ. ಮತ್ತು ಈ ದಿವಸ ಸಾಲ ಸುಳಿಗೆ ಸಿಕ್ಕಾಕೊಳ್ಳೋ ಸಾಧ್ಯತೆ ಕೂಡ ಇದೆ, ಹುಷಾರು. ಪ್ರಾರ್ಥನೆಗೆ ದಿವಸ ನರಸಿಂಹ ಸನ್ನಿಧಾನದಲ್ಲಿ ಪಂಚಾಮೃತ ಸೇವೆ ಮಾಡಿಸಿ, ತುಂಬ ಅನುಕೂಲ ಆಗುತ್ತೆ.
ಇನ್ನುಳಿದ 6 ರಾಶಿಗಳ ಫಲಾಫಲ ತಿಳಿಸ್ಕೊಡಿ ಶಾಸ್ತ್ರಿಗಳೇ. ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.